ಎಪಿಕೆ ಫೈಲ್ ಡೌನ್ಲೋಡ್ ಮಾಡಬೇಡಿ ಎಂದು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯ ಡಿವೈಎಸ್ಪಿ ಶಾಂತವೀರ್ ಅವರು ಮನವಿ ಮಾಡಿದ್ದಾರೆ ನವೆಂಬರ್ ಇಪ್ಪತ್ತರಂದು ಸಂಜೆ ನಾಲ್ಕು ಗಂಟೆ ಸಂದರ್ಭದಲ್ಲಿ ಜಮಖಂಡಿ ನಗರದ ತಮ್ಮ ಕಚೇರಿಯಲ್ಲಿ ಮಾತನಾಡಿರುವ ಅವರು ಎಪಿಕೆ ಫೈಲ್ ಡೌನ್ಲೋಡ್ ಮಾಡಿಕೊಂಡಲ್ಲಿ ಸೈಬರ್ ವಂಚಕರು ನಿಮ್ಮ ಬ್ಯಾಂಕ್ ಖಾತೆಗೆ ಕಣ್ಣ ಹಾಕಬಹುದು ಇಡೀ ಮೊಬೈಲ್ ಅನ್ನೇ ಕಂಟ್ರೋಲ್ಗೆ ತೆಗೆದುಕೊಳ್ಳಬಹುದು ಎಂದು ಡಿವೈಎಸ್ಪಿ ವೀರ್ ಅವರು ಎಚ್ಚರಿಕೆ ನೀಡಿದ್ದಾರೆ ಇದೇ ರೀತಿ ಎಪಿಕೆ ಫೈಲ್ ಡೌನ್ಲೋಡ್ ಮಾಡಿಕೊಂಡ ಒಬ್ಬರು ತಮ್ಮ ಬ್ಯಾಂಕ್ ಖಾತೆಯಲ್ಲಿನ ನಲವತ್ತಾರು ಲಕ್ಷ ರೂಪಾಯಿ ಹಣವನ್ನು ಕಳೆದುಕೊಂಡಿದ್ದಾರೆ ಹೀಗಾಗಿ ಸಾರ್ವಜನಿಕರು ಎಚ್ಚರಿಕೆಯಿಂದ ಇರುವಂತೆ ಅವರು ಮನವಿ ಮಾಡಿದ್ದು ಈ ಸಂದರ್ಭದಲ್ಲಿ ಮಾತನಾಡಿದ್ದು ಹೀಗೆ ಎಲ್ರಿಗೂ ನಮಸ್ಕಾರ ಶಾಂತಿ ಡಿ ಎಸ್ ಪಿ ಜಂಖಂಡಿ ಆದ್ಮೇಲೆ ಇವತ್ತು ನಾನು ಒಂದು ವಿಶೇಷವಾಗಿರ್ತಕ್ಕಂಥ ಸೈಬರ್ ಕ್ರೈಮ್ ಬಗ್ಗೆ ಒಂದು ಇನ್ಫಾರ್ಮೇಶನ್ ಕೊಡ್ತಾ ಇದ್ದೇನೆ ಇತ್ತೀಚೆಗೆ ಬಿಜಾಪುರ ಜಿಲ್ಲೆಯಲ್ಲಿ ಒಂದು ಘಟನೆ ಆಯಿತು ಒಬ್ಬ ಎಲ್ ಐ ಸಿ ನಿವೃತ್ತ ನೌಕರ ತನ್ನ ಮೊಬೈಲ್ ಅನ್ನ ಕೈ ಕೊಟ್ಟಿದ್ದಕ್ಕೆ ಕೆಲವೇ ಕ್ಷಣಗಳಲ್ಲಿ ತನ್ನ ಅಕೌಂಟ್ ಇಂದ ನಲವತ್ತಾರು ನಲವತ್ತಾರು ಲಕ್ಷ ಅಮೌಂಟು ಫ್ರಾಡ್ ಆಗಿದೆ ಇದು ಯಾಕೆ ಆಯ್ತು ಏನಾಯ್ತು ಅಂತೇಳಿ ಸ್ವಲ್ಪ ನಾವು ಡಿಸ್ಕಸ್ ಮಾಡಬೇಕಾಗಿದೆ ಮಕ್ಕಳು ಮೊಬೈಲ್ ತಗೊಂಡಾದ್ಮೇಲೆ ಏನು ಮಾಡಿದ್ರು ಯಾಕೆ ನಲವತ್ತಾರು ಲಕ್ಷ ರೂಪಾಯಿ ತನ್ನ ಅಕೌಂಟ್ ಇಂದ ಕಟ್ ಆಯ್ತು ಅಂತ ಹೇಳಿ ಇದಕ್ಕೆ ಕಾರಣ ಅಂತ ಹೇಳಿದ್ರೆ ಒಂದು ಎ ಪಿ ಕೆ ಫೈಲ್ ಅಂತ ಬರ್ತದೆ ಇದು ಕೆಲವೊಂದ್ಸರಿ ಲಿಂಕ್ ಕಳಿಸ್ತಾರೆ ಲಿಂಕಲ್ಲಿ ಅಲ್ಲಿ ಏನಾಗುತ್ತೆ ಇದು ಎಸ್ ಬಿ ಐ ಬ್ಯಾಂಕು ಇದರಿಂದ ನಿಮ್ಮದು ಜಾಸ್ತಿ ಮಾರ್ಕ್ಸ್ ಬರ್ತದೆ ಅಥವಾ ನಿಮ್ಮದು ಅಕೌಂಟ್ ಜಾಸ್ತಿ ಆಗುತ್ತೆ ಅಂತೇಳಿ ಏನು ಮಾಡ್ತಾರೆ ಒಂದು ಲಿಂಕನ್ನು ಕಳಿಸ್ತಾರೆ ನಾವು ಒಂದು ಸರಿ ಅದೇನಾದರೂ ಕ್ಲಿಕ್ ಮಾಡಿ ಆ ಲಿಂಕನ್ನು ಅದ್ರದ್ದು ಮುಂದೆ ಏನೇನೋ ಪ್ರೊಸೀಜರ್ ಐತೆ ಅದನ್ನು ಫಾಲೋಪ್ ಮಾಡಿ ಅಂತ ಹೇಳಿದ್ರೆ ಅದು ಆ್ಯಪ್ ಎ ಪಿ ಕೆ ಫೈಲು ಅದು ಡೌನ್ಲೋಡ್ ಆಗಿಬಿಡುತ್ತೆ ಒಂದು ಸರಿ ಎ ಪಿ ಕೆ ಏನಾದರೂ ಡೌನ್ಲೋಡ್ ಆಯಿತು ಅಂತ ಹೇಳಿದ್ರೆ ಇದನ್ನು ಯಾರು ವಂಚನೆ ಮಾಡ್ತಿರ್ತಾರೋ ಫ್ರಾಡರ್ಸ್ ಏನು ಮಾಡ್ತಿರ್ತಾರೆ ಎ ಪಿ ಕೆ ಫೈಲ್ ಡೌನ್ಲೋಡ್ ಆದಮೇಲೆ ಇಡೀ ಪೂರ್ಣ ನಮ್ಮ ಇಡೀ ಮೊಬೈಲ್ ಏನಿದೆಯಲ್ಲ ಆ ಇಡೀ ಮೊಬೈಲ್ದ ಕಂಟ್ರೋಲು ಅವ್ರ ಕೈಯಲ್ಲಿರ್ತದೆ ಅಂದರೆ ಅವರು ನಾವು ಹೆಂಗೆ ನಮ್ಮ ವಾಟ್ಸಪ್ ಓಪನ್ ಮಾಡ್ತೀವಿ ಫೇಸ್ಬುಕ್ ಓಪನ್ ಮಾಡ್ತೀವಿ ನಮ್ದು ಯಾವ್ದಾದ್ರು ಬ್ಯಾಂಕಿಂದು ಆ್ಯಪ್ಗಳನ್ನು ಯೂಸ್ ಮಾಡ್ತೀವಿ ಆ ಥರದ್ದು ಅಲ್ಲೇ ಕೂತ್ಕೊಂಡು ಎಲ್ಲೇ ದೂರದಲ್ಲಿ ಕೂತ್ಕೊಂಡು ಆ ಎ ಪಿ ಕೆ ಫೈಲ್ದ ಅನುಕೂಲದಿಂದ ಏನು ಮಾಡ್ತಾರೆ ನಾವು ಮಾಡ್ತಕ್ಕಂಥ ನಮ್ಮ ಮೊಬೈಲ್ದಲ್ಲಿ ನಾವು ಮಾಡ್ತಕ್ಕಂಥ ಎಲ್ಲ ಕೆಲಸವನ್ನು ನಮ್ಮ ಮೊಬೈಲ್ದು ಏನು ಕೆಲಸ ಮಾಡ್ತಾರೋ ಆ ಎಲ್ಲ ಕೆಲಸವನ್ನು ಅವ್ರು ಮಾಡ್ತಾರೆ ಮಾಡಿ ಈಸಿಯಾಗಿ ಏನು ಮಾಡ್ತಾರೆ ತಮ್ಮ ಅಕೌಂಟ್ ಅಲ್ಲಿ ಇರ್ತಕ್ಕಂಥ ಎಲ್ಲ ದುಡ್ಡನ್ನ ತಮ್ಮ ಅಕೌಂಟ್ ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾರೆ ಈ ಥರದ್ದು ವಂಚನೆ ಪ್ರಕರಣಗಳು ತುಂಬ ಜಾಸ್ತಿ ಬರ್ತದೆ ಹಾಗಾಗಿನೇ ಇದ್ರ ಬಗ್ಗೆ ಸ್ವಲ್ಪ ಜಾಗೃತಿ ಆಗಬೇಕಾಗಿದೆ ಒಂದು ಗೊತ್ತಿರಲಿ ಯಾವುದೇ ಬ್ಯಾಂಕ್ನವ್ರು ಸಹ ನಿಮಗೆ ಯಾವುದು ಬೋನಸ್ ಕೊಡ್ತೀವಿ ಅಥವಾ ಇದರಿಂದ ನಿಮಗೆ ಗ್ರೇಸ್ ಮಾರ್ಕ್ಸ್ ಜಾಸ್ತಿ ಸಿಗುತ್ತೆ ಪಾಯಿಂಟ್ಸ್ ಜಾಸ್ತಿ ಸಿಗುತ್ತೆ ಅಂತೇಳಿ ಯಾವುದು ಸಹ ಒಂದು ವೆಬ್ಸೈಟನ್ನು ಅಥವಾ ಒಂದು ವೆಬ್ ಲಿಂಕ್ ಅನ್ನು ಯಾರು ಒಂದು ಮೆಸೇಜ್ ಸಹ ಕೊಡೋ ಕೊಡಲ್ಲ ಏನೇ ಅಂತ ಅಂತದಿದ್ರೂ ಸಹ ದಯವಿಟ್ಟು ಹತ್ರವಾಗಿರ್ತಕ್ಕಂಥ ನಮ್ಮ ಬ್ಯಾಂಕ್ ಬ್ರಾಂಚ್ಗೆ ಹೋಗಿ ನಾವು ಅದನ್ನು ಎಂಕ್ವೈರಿ ಮಾಡ್ಕೊಳ್ಳಿ ಅದರ್ವೈಸು ಯಾವುದೇ ಬ್ಯಾಂಕ್ ಇರಲಿ ಯಾವುದೇ ಎಂಪ್ಲಾಯಿ ಗ್ರೂಪಿಂದ ಇರಲಿ ಅಥವಾ ಬೇರೆ ಯಾವುದೇ ಸಂಬಂಧಿಲ್ದಿರ್ತಕ್ಕಂಥ ಲಿಂಕ್ಗಳು ಬಂದರೆ ದಯವಿಟ್ಟು ಅದನ್ನು ಯಾವುದು ಕ್ಲಿಕ್ ಮಾಡೋಕ್ಕೆ ಹೋಗಬೇಡಿ ಅಂತೇಳಿ ನಂದು ವಿನಂತಿ ಜೊತೆಗೆ ಇತ್ತೀಚೆಗೆ ಏನಾಗುತ್ತೆ ನಮ್ಮದು ಗೂಗಲ್ ಸ್ಟೋರ್ ಇದೆಯಲ್ಲ ಗೂಗಲ್ ಸ್ಟೋರಲ್ಲಿ ನಾವೊಂದು ಆ್ಯಪ್ ಬೇಕಂತೇಳಿ ಡೌನ್ಲೋಡ್ ಮಾಡ್ಬೇಕಂತೇಳಿ ನಾವು ಒಂದು ಆ್ಯಪನ್ನ ಸರ್ಚ್ ಮಾಡ್ತೀವಿ ಸರ್ಚ್ ಮಾಡಿದ ತಕ್ಷಣ ಅದ್ರ ಕೆಳಗಡೆ ಸೀರಿಯಲ್ಲಾಗಿ ಸುಮಾರು ಒಂದು ಎಂಟು ಹತ್ತು ಸಂಬಂಧಿ ಇಲ್ಲಿರ್ತಕ್ಕಂಥ ಆ್ಯಪ್ಗಳ್ದೆಲ್ಲ ಬಂದ್ಬಿಡ್ತದೆ ಇನ್ನೊಂದು ಕೆಲವು ಟೈಮಲ್ಲಿ ನಾವು ಸರ್ಚ್ ಮಾಡಿರ್ತಕ್ಕಂಥ ಆ್ಯಪು ಮೂರನೇ ನಂಬರ್ ಅಥವಾ ನಾಲ್ಕನೇ ನಂಬರ್ ಇರುತ್ತೆ ಆದರೆ ಸಂಬಂಧ ಇಲ್ದಿರ್ತಕ್ಕಂಥ ಆ್ಯಪು ಮೇಲ್ಗಡೆ ಹೆಡ್ಡಿಂಗ್ ಬಂದಿರ್ತದೆ ನಾವು ಅವಸರದಲ್ಲಿ ಅದು ಆ್ಯಪ್ ಅಂತ ನೋಡಲಾರ್ದೆ ಏನಾದರೂ ಅದನ್ನು ನಾವು ಇನ್ಸ್ಟಾಲ್ ಮಾಡಕ್ಕೆ ಹೋದ್ವಿ ಡೌನ್ಲೋಡ್ ಮಾಡಿ ಇನ್ಸ್ಟಾಲ್ ಮಾಡಕ್ಕೆ ಹೋದ್ವಿ ಅಂತ ಹೇಳಿದ್ರೆ ಇದೆಲ್ಲ ಫ್ರಾಡ್ ಆಗ್ತಕ್ಕಂಥ ಸಾಧ್ಯತೆ ತುಂಬ ಇರ್ತದೆ ಹಾಗಾಗಿನೇ ಸಾರ್ವಜನಿಕರು ಇದ್ರ ಬಗ್ಗೆ ಜಾಸ್ತಿ ತಿಳಿಕೆ ತಗೊಳ್ಳಿ ಮಕ್ಕಳಿಗೆ ಮೊಬೈಲ್ ಕೊಡಬೇಕಾದ್ರೆ ಎಷ್ಟು ಸಾಧ್ಯನೋ ಅಷ್ಟು ಅದಕ್ಕೆ ಒಂದು ಸೀಕ್ರೆಟ್ ಕೋಡ್ ಇಡಿ ಅಥವಾ ಯಾವುದೊಂದು ಥಮ್ಸ್ ಅಥವಾ ಫೇಸಿಂದು ಏನಾದರೂ ಐಡೆಂಟಿಟಿ ಇಡಿ ಈಸಿಯಾಗಿ ಆಕ್ಸಸ್ ಆಗೋಕ್ಕೆ ಅವಕಾಶ ಕೊಡೋಕ್ಕೆ ಹೋಗ್ಬೇಡಿ ಅಂತೇಳಿ ನನ್ನ ಕಡೆಯಿಂದ ರಿಕ್ವೆಸ್ಟು ಆಮೇಲೆ ಯಾವಾಗಲೂ ನಮ್ಮದು ಮೊಬೈಲಲ್ಲಿ ನಾವು ಯೂಸ್ ಮಾಡ್ತಕ್ಕಂಥ ಆ್ಯಪ್ಗಳು ಅದು ಇನ್ಸ್ಟಾಲ್ ಆಗಿರ್ತಕ್ಕಂಥದ್ದು ಅನ್ಇನ್ಸ್ಟಾಲ್ ಆಗಿರ್ತಕ್ಕಂಥ ಎಲ್ಲ ಆ್ಯಪ್ಗಳದ್ದು ಡೀಟೇಲ್ಸ್ ಇರುತ್ತೆ ನಮಗೆ ಯಾವಾಗಾದರೂ ನೀವು ಚೆಕ್ ಮಾಡ್ತಾ ಹೋಗಿ ಅದು ಇನ್ಸ್ಟಾಲ್ ಇರಲಿ ಅಥವಾ ಇನ್ಸ್ಟಾಲ್ ಇರಲಿ ನಮಗೆ ಯೂಸ್ ಆಗದೆ ಇರತಕ್ಕಂಥ ಹಾರ್ಮ್ಫುಲ್ ಇರ್ತಕ್ಕಂಥ ಯಾವ್ದಾದ್ರು ಆ್ಯಪ್ಗಳಿದ್ರೆ ಇಮ್ಡಿಯೇಟ್ಲಿ ಅವ್ರನ್ನ ಡಿಲೀಟ್ ಮಾಡ್ತಕ್ಕಂಥದ್ದು ಅಥವಾ ಅನ್ಇನ್ಸ್ಟಾಲ್ ಮಾಡ್ತಕ್ಕಂಥದ್ದು ಮಾಡುವಂಥ ಕೆಲಸ ಮಾಡಿ ಯಾವಾಗಲೂ ನಮ್ಮದು ಮೊಬೈಲ್ ತುಂಬ ಸುರಕ್ಷಿತವಾಗಿಲ್ಲ ಹಾಗಾಗಿನೇ ಮೊಬೈಲಲ್ಲಿ ಏನೇನು ನಮ್ಗೆ ಹಾರ್ಮ್ಫುಲ್ಸ್ ಇರ್ತಾವಲ್ಲ ಅದನ್ನೆಲ್ಲನೂ ಸಹ ಅವಾಯ್ಡ್ ಮಾಡೋಕ್ಕೆ ಪ್ರಯತ್ನ ಮಾಡಿ ವಿಶೇಷವಾಗಿ ಈ ಎ ಪಿ ಕೆ ಫೈಲಿಂದ ಯಾರು ಡೌನ್ಲೋಡ್ ಹೋಗಬೇಡಿ ಯಾವುದು ಲಿಂಕನ್ನು ಅದನ್ನು ಕ್ಲಿಕ್ ಮಾಡೋಕ್ಕೋಗಿ ಮೋಸ ಹೋಗಬೇಡಿ ಅಂತೇಳಿ ನನ್ನ ಕಡೆಯಿಂದ ವಿನಂತಿ ಇದೆ ದಯವಿಟ್ಟು ಎಲ್ಲರೂ ಜಾಗೃತರಾಗಿ ಇದರ ವಿಶೇಷ ಬೇಜಾರು ಸಂಗತಿ ಅಂತ ಹೇಳಿದ್ರೆ ಯಾರ್ಯಾರು ಈ ಸೈಬರ್ ಕ್ರೈಮ್ಗೆ ಒಳಗಾಗ್ತಿದಾರೆ ಅವರೆಲ್ಲರೂ ಆಲ್ಮೋಸ್ಟು ಶಿಕ್ಷಣವಂತರು ಪ್ರಜ್ಞಾವಂತರ ಪ್ರಜ್ಞಾವಂತರೇ ಇದಕ್ಕೆ ಒಳಗಾಗ್ತಿರ್ತಕ್ಕಂಥದ್ದು ತುಂಬ ಒಂದು ಬೇಸರದ ಸಂಗತಿ ಹಾಗಾಗಿನೇ ದಯವಿಟ್ಟು ಹೆಚ್ಚು ಜಾಗೃತರಾಗಿ ಸೈಬರ್ ಕ್ರೈಮಿಂದ ನಿಮ್ಮನ್ನು ಮತ್ತು ನಿಮ್ಮ ಗೌರವವನ್ನು ಮತ್ತು ನಿಮ್ಮ ಹಣವನ್ನು ಕಾಪಾಡಕ್ಕಂಥ ಪ್ರಯತ್ನ ನೀವೆಲ್ಲ ಮಾಡಿ ಥ್ಯಾಂಕ್ ಯು